ಇತ್ತೀಚೆಗೆ ಕೂದಲಿನ ಸಮಸ್ಯೆ ಎಲ್ಲರಿಗೂ ಕಾಡ್ತಾ ಇದೆ ಅಲ್ವಾ? ಸೊ ಎಂತದೇ ಸಮಸ್ಯೆ ಇರ್ಲಿ, ನಾವು ಮನೆಯಲ್ಲಿ ಸಿಂಪಲ್ ಆಗಿ ಟ್ರೈ ಮಾಡೋದನ್ನ ಮಾತ್ರ ಬಿಡ್ಬಾರ್ದು. ಈ ರೀತಿ ಒಂದು ಎಣ್ಣೆಯನ್ನ ಮಾಡ್ಕೊಂಡ್ರೆ ನಮ್ ಕೂದಲು ಆರೋಗ್ಯವಾಗಿ ನಾವು ಕಾಪಾಡ್ಕೋಬಹುದು. ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? Welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ನಾನು ನಿಮ್ಗೆ ಎಲ್ಲಾ ಸಮಸ್ಯೆಗಳಿಗೆ ಒಂದು ಒಳ್ಳೆ ಹೇರ್ ಆಯಿಲ್ ಅನ್ನ ತಂದಿದ್ದೀನಿ. ಈ ಹೇರ್ ಆಯಿಲ್ ಅನ್ನ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿ ನಿಮ್ ಕೂದಲು ಆರೋಗ್ಯಕರವಾಗಿ ಇರತ್ತೆ. ಹಾಗಾದ್ರೆ ಹೇಗ್ ಮಾಡೋದು ಅಂತ ನಾನು ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಬನ್ನಿ ನೋಡೋಣ. ಮೊದಲ ಬಾರಿ ನನ್ನ ಚಾನೆಲ್ ವಿಸಿಟ್ ಆಗ್ತಾ ಇದ್ರೆ ಪ್ಲೀಸ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತೆಂಗಿನೆಣ್ಣೆಯ ಜೊತೆಗೆ ಇಷ್ಟು ಐಟಮ್ ಅನ್ನ ಹಾಕಿ ಎಣ್ಣೆಯನ್ನ ಮಾಡುವಂತದ್ದು. ಇಲ್ಲಿ ನಾನು ನೋಡಿ ಮೆಂತ್ಯ ಕಾಳನ್ನ ತಗೊಂಡಿದ್ದೆ. ಈ ಮೆಂತ್ಯ ಕಾಳಿನಲ್ಲಿ ನಮ್ಮ ಕೂದಲಿಗೆ ಬೇಕಾದ ಎಲ್ಲ ಪ್ರೋಟೀನ್ ಕೂಡ ಮೆಂತ್ಯ ಕಾಳಲ್ಲಿ ಇರುತ್ತೆ. ಕೂದಲು ಉದುರುದಾಗ್ಲಿ, ಇನ್ಫೆಕ್ಷನ್ ಆಗದೆ ಇರುವ ಹಾಗೆ ಎಲ್ಲ ತರ ನಮ್ಮ ಮೆಂತ್ಯ ಕಾಳು ಹೆಲ್ಪ್ ಮಾಡುತ್ತೆ. ಹಾಗೆ ಈರುಳ್ಳಿ ಕೂಡ ನಮ್ಮ ರಕ್ತ ಸಂಚಾರ ಕೂದಲಿಗೆ ಹೆಲ್ಪ್ ಮಾಡತ್ತೆ, ರಕ್ತ ಸಂಚಾರ ಆಗೋದಕ್ಕೆ ನಮ್ ಕೂದ್ಲಿಗೆ ಹೆಲ್ಪ್ ಮಾಡತ್ತೆ. ಹಾಗೆ ಕರಿಬೇವು ಇದು ಕೂಡ ನಮ್ ಕೂದ್ಲೆಲ್ಲ ಇವಾಗ ಬೇಗ ಬೆಳ್ಳಗಾಗತ್ತಲ್ಲ, ಅದು ಕೂಡ ಬೆಳ್ಳಗಾಗದೆ ಇರುವ ಹಾಗೆ ತಡೆಯತ್ತೆ. ಇನ್ನು ಲವಂಗ ಕೂಡ ಅಷ್ಟೇ ನಮ್ ಕೂದ್ಲಿಗೆ ಒಂಥರ ಶಕ್ತಿ ಕೊಡುತ್ತೆ, ಜೊತೆಗೆ ಇನ್ಫೆಕ್ಷನ್ ಉದುರುವಿಕೆಯನ್ನೆಲ್ಲ ಕಡಿಮೆ ಮಾಡುತ್ತೆ. ನೆಲ್ಲಿಕಾಯಲ್ಲಿ ಸಾಕಷ್ಟು ವಿಟಾಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ ಗಳಿಂದ ನಮ್ಮ ಕೂದಲನ್ನ ಇದು ರಕ್ಷಣೆ ಮಾಡುತ್ತೆ, ಹಾಗೆ ಬಲವಾಗಿ ಬೆಳೆಯಲು ಕೂಡ ಇದು ಸಹಾಯ ಮಾಡುತ್ತೆ. ಇನ್ನು ರೋಸ್ಮರಿ ಕೂಡ ಅಷ್ಟೇ ನಮ್ ಕೂದಲು ಉದುರುವುದನ್ನ ಇದು ಸಾಕಷ್ಟು ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತೆ. ಹಾಗೆ ನಾನಿಲ್ಲಿ ಅಲೋವೆರಾ ಜೆಲ್ ಅನ್ನ ಕೂಡ ಬಳಸ್ಕೊಂಡೆ. ಇದೊಂಥರ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ನಮ್ ಕೂದ್ಲಿಗೆ. ಹಾಗೆ ಡ್ಯಾಂಡ್ರಫ್ ಇದ್ರೂನು ಕೂಡ ರಿಮೂವ್ ಮಾಡಲು ಈ ಅಲೋವೆರಾ ಜೆಲ್ ನಮ್ಗೆ ಸಹಾಯ ಮಾಡುತ್ತೆ. ಜೊತೆಗೆ ತೆಂಗಿನ ಎಣ್ಣೆ ಗೊತ್ತೇ ಇದೆ ಅಲ್ವಾ ನಿಮ್ಗೆ ಯಾವ ರೀತಿ ಯೂಸ್ ಆಗತ್ತೆ ಅಂತ ಹೇಳಿ. ಎಲ್ಲಾ ರೀತಿಯಲ್ಲೂ ಅಂದ್ರೆ ನಮ್ಮ ಕೂದಲಿನ ಬೇರುಗಳನ್ನ ಬಲಪಡಿಸಲು, ಡ್ಯಾಂಡ್ರಫ್ ಅನ್ನ ಕಡಿಮೆ ಮಾಡಲು, ನೈಸರ್ಗಿಕವಾಗಿ ಶೈನ್ ಕೊಡತ್ತೆ, ಮತ್ತೆ ಕೂದಲು ಉದುರದೇ ಇರುವ ಹಾಗೆಯೂ ಕೂಡ ತಡೆಯುವಂತಹ ಶಕ್ತಿ ನಮ್ ತೆಂಗಿನ ಎಣ್ಣೆಯಲ್ಲಿದೆ. ಇಲ್ಲಿ ನಾನು ಒಂದು ತೆಂಗಿನ ಎಣ್ಣೆಯನ್ನ ಅರ್ಧ ಲೀಟರ್ ಅಂದ್ರೆ 500 ml ಆಗುವಷ್ಟು ತೆಂಗಿನ ಎಣ್ಣೆಯನ್ನ ತಗೊಂಡೆ. ನೋಡಿ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ ಮಾರ್ಕು, ಅದು 500 ml ಇದೆ. ಅದಕ್ಕೆ ಇವಾಗ ನಾನು ಹೇಳಿದ್ನಲ್ವಾ, ಎಲ್ಲದನ್ನ ಒನ್ ಬೈ ಒನ್ ಆ ತೆಂಗಿನ ಎಣ್ಣೆಗೆ ಹಾಕೋಬೇಕು. ಮೆಂತ್ಯ, ಲವಂಗ, ಕರಿಬೇವು, ರೋಸ್ಮರಿ, ಹಾಗೆ ಈರುಳ್ಳಿ, ನೆಲ್ಲಿಕಾಯಿ ಇದೆಲ್ಲ ಹಾಕಿ ಒಂದ್ಸಲ ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಬಿಸಿ ಆಗೋ ತನಕ ವೆಯ್ಟ್ ಮಾಡೋದ್ ಬೇಡ, ಅದು ಎಣ್ಣೆ ಜೊತೆಗೆ ಬಿಸಿ ಆಗ್ತಾ ಇದ್ರೇನೆ ಚೆನ್ನಾಗಿರತ್ತೆ. ಮತ್ತೆ ಅಲೋವೆರಾ ಜೆಲ್ ಅನ್ನು ಕೂಡ ಹಾಕೊಂಡಿದ್ದೀನಿ ನಾನು, ಅದನ್ನು ಮಿಸ್ ಮಾಡ್ಕೋಬೇಡಿ. ಇನ್ನು ಇಲ್ಲಿ ಒಂದಂತ ಹೇಳಿದ್ರೆ ನೀವು ಬ್ರಾಹ್ಮಿ ಎಲೆ ಏನಾದ್ರೂ ಸಿಕ್ಕಿದ್ರು ಕೂಡ ಚೆನ್ನಾಗಿ ಕುದಿಸ್ಕೋಬಹುದು. ಇದು ಕುದ್ದು ಕುದ್ದು ಕಲರ್ ಚೇಂಜ್ ಆಗ್ಬೇಕು ನೋಡಿ. ಇಷ್ಟು ಕಲರ್ ಚೇಂಜ್ ಆಯ್ತು ಅಂದ್ರೆ ನಿಮ್ ಎಣ್ಣೆ ರೆಡಿ ಆಗತ್ತೆ. ಅದು ಕಂಪ್ಲೀಟ್ ಆಗಿ ತಣದ ಮೇಲೆ ಒಂದ್ ಬಾಟ್ಲಲ್ಲಿ ಹಾಕಿ ಶೇಖರಣೆ ಮಾಡಿ ಇಟ್ಕೊಳ್ಳಿ. ನಿಮ್ ತಲೆಗೆ ಹಾಕೊಂಡು ಯಾವಾಗ್ಲೂ ಮಸಾಜ್ ಮಾಡಿ. ವಾರದಲ್ಲಿ ಒಂದ್ 2 ಸಲ ತಲೆ ಸ್ನಾನ ಮಾಡ್ತೀರಾ ಅಂದ್ರೆ ತಲೆ ಸ್ನಾನ ಮಾಡುವಾಗ ಈ ಎಣ್ಣೆನ ಹಾಕಿ ಮಸಾಜ್ ಮಾಡಿದ್ರೆ ನಿಮ್ ಕೂದಲಲ್ಲಿ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗತ್ತೆ, ಕೂದಲು ಬೆಳವಣಿಗೆಯೂ ಕೂಡ ಚೆನ್ನಾಗಿರತ್ತೆ.
ಖಂಡಿತ ಯೂಸ್ ಮಾಡ್ಕೊಳ್ಳಿ. ಹೇರಿನ ಕೂದಲಿನ ಸಮಸ್ಯೆ ಏನಾದ್ರು ಇದ್ರೆ ಖಂಡಿತ ಪರಿಹಾರ ಮಾಡ್ಕೊಳ್ಳಿ ಅಂತಾನೆ ಹೇಳ್ತೀನಿ. ಈ ಎಣ್ಣೆ ತುಂಬಾ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.